ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಅಂತ ಡಿನ್ನರ್ ರೆಡಿ ಮಾಡ್ತಿರ್ತಾಳೆ. ಎಲ್ಲ ಥರದ ಅಡುಗೆ ಮಾಡಿ ಒಂಥರ ಕ್ಯಾಂಡಲ್ ಡಿನ್ನರ್ ಕೊಡಬೇಕು ಅಂತ ಎಲ್ಲ ಥರ ರೆಡಿ ಮಾಡ್ತಿರ್ತಾಳೆ. ಇಲ್ಲಿ ತಾನೇ ಅನ್ಕೋತಾಳೆ, ಭಾಗ್ಯ ನಿನಗೆ ಈ ರೀತಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ, ನೋಡು ನಾನು ಹೇಗೆ ತಾಂಡವ್ಗೆ ರೆಡಿ ಮಾಡ್ತಾ ಇದ್ದೀನಿ ಅಂತ. ಆ ತಾಂಡವ್ ಅನ್ಕೋಬೇಕು, ಭಾಗ್ಯ ನನಗೆ ಕರೆಕ್ಟ್ ಜೋಡಿ ಆಗೋದಿಲ್ಲ, ಶ್ರೇಷ್ಠನೇ ನನಗೆ ಕರೆಕ್ಟ್ ಜೋಡಿ ಅಂತ. ಈ ಎಜುಕೇಟೆಡ್ ಮತ್ತು ಹ್ಯಾಂಡ್ಸಮ್ ಇರೋ ಆ ತಾಂಡವ್ಗೆ ನಾನೇ ಪರ್ಫೆಕ್ಟ್ ಜೋಡಿ, ನೀನು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಘಮ ಘಮ ಸ್ಮೆಲ್ ಬರ್ತಾ ಇದೆ, ಈಗ ಇದನ್ನು ತಾಂಡವ್ ನೋಡಿದರೆ ತುಂಬ ಖುಷಿ ಪಡ್ತಾನೆ ಅಂತ ತಾಂಡವ್ಗೆ ಎಲ್ಲ ರೀತಿಯ ಅಡುಗೆ ತಯಾರಿ ಮಾಡಿಕೊಂಡು ಎಲ್ಲ ಮಾಡಿ ತಾಂಡವ್ಗೋಸ್ಕರ ವೇಟ್ ಮಾಡ್ತಿದ್ದಾಳೆ. ಆದರೆ ತಾಂಡವ್ ಭಾಗ್ಯ ಮನೆಗೆ ಹೋಗಿದ್ದಾನೆ. ಮತ್ತೆ ವಾಪಸ್ ಮನೆಗೆ ಬಂದಿದ್ದು ನೋಡಿ ಮನೆಯವರೆಲ್ಲ ಖುಷಿಪಟ್ಟಿದ್ದಾರೆ. ಅಪ್ಪ ಅಮ್ಮ ಅಂತೂ ಫುಲ್ ಖುಷಿ ಪಟ್ಟಿದ್ದಾರೆ. ಇಲ್ಲಿ ಅಪ್ಪ ಅಪ್ಪ ನಿಮಗೆ ಯಾವಾಗಲೂ ನನ್ನ ಮೇಲೆ ನಂಬಿಕೆ ಬರೋದೇ ಇಲ್ವಾ ನಿಮಗೆ ಅಂತ ತಾಂಡವ್ ಕೇಳ್ತಾನೆ. ಇಲ್ಲ, ನನಗೆ ನಿನ್ನ ಮೇಲೆ ಯಾವಾಗಲೂ ನಂಬಿಕೆ ಬರೋದಿಲ್ಲ, ನೀವು ಬರೀ ಭಾಗ್ಯ ಭಾಗ್ಯ ಅಂತೀರಲ್ಲ ಅಂತ ತಾಂಡವ್ ಅಂತಾನೆ. ಹೌದು, ಅವಳು ಚಿನ್ನದಂತ ನನ್ನ ಸೊಸೆ, ಅವಳನ್ನ ಯಾವತ್ತೂ ಬಿಡೋದಿಲ್ಲ ಅಂತ ಇಲ್ಲಿ ಅಂತಾನೆ. ನಾನು ವಾಪಸ್ ಮನೆಗೆ ಬಂದಿದ್ದೇನೆ ಅಪ್ಪ ಅಮ್ಮ, ನನಗೆ ನಾ ಮಾಡಿ ತಪ್ಪು ನನಗೆ ಅರಿವಾಗಿದೆ, ನನಗೆ ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ನಾನು ವಾಪಸ್ ಬಂದಿದ್ದೀನಿ ಅಂತ ಹೇಳ್ತಾಳೆ. ಇಲ್ಲಿ ಕುಸುಮ ನೀನು ಭಾಗ್ಯಗೆ ಹೇಳ್ತಾಳೆ, ನೀನು ಅವನಿಗೆ ಜ್ಯೂಸ್ ಮಾಡ್ಕೊಂಬಂದು ಕೊಡು ಅಂತ. ಏನತ್ತೆ ಅಮ್ಮ, ಏನು ನೀವು ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ, ಈಗ ಅವನಿಗೆ ಅವ್ನ ತಪ್ಪು ಅರಿವಾಗಿದೆ, ಅವನು ವಾಪಸ್ ಬಂದಿದ್ದಾನೆ ಅಲ್ಲ ಅಂತ ಇಲ್ಲಿ ಕುಸುಮ ಸುನಂದ ಎಷ್ಟೇ ಭಾಗ್ಯ ಹೇಳಿದರೂ ಭಾಗ್ಯ ಚೇಂಜ್ ಆಗ್ತಾ ಇಲ್ಲ. ಭಾಗ್ಯ ತಾಂಡವ್ ನಾಟಕ ಮಾಡ್ತಾ ಇದ್ದಾನಂತ ಮನೆ ಮಂದಿಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ಅವನಿಗೆ ಅಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ. ಶ್ರೇಷ್ಠ ಬುದ್ಧಿ ಅವನಿಗೆ ಗೊತ್ತಾಗಿದೆ, ಅವನ ತಪ್ಪು ಅವ್ನಿಗೆ ಅರಿವಾಗಿದೆ, ಅದಕ್ಕೆ ಅವನು ವಾಪಸ್ ಬಂದಾನಂತ ಸುನಂದ ತುಂಬ ಖುಷಿ ಪಡ್ತಿದ್ದಾಳೆ. ಭಾಗ್ಯಗೆ ತಿಳಿಸಿ ಹೇಳ್ತಿದ್ದಾಳೆ, ನೀನು ಈಗ ಇದನ್ನೆಲ್ಲ ಮರ್ತು ಬಿಡು, ಈಗ ಅವನು ವಾಪಸ್ ಬಂದಿದ್ದಾನಲ್ಲ, ಅವನ ತಪ್ಪು ಅವನಿಗೆ ಅರಿವಾಗಿದೆ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಶ್ರೇಷ್ಠ ಮನೆಗೆ ಬರದೇ ಇರೋದು ನೋಡಿ ತಾಂಡವ್ಗೆ ಪ್ರಪೋಸ್ ಮಾಡೋದಕ್ಕೆ ತಾಂಡವ್ ಮನೆಗೆ ಬಂದಿದ್ದಾಳೆ ಶ್ರೇಷ್ಠ. ಈಗ ತಾಂಡವ್ ಶ್ರೇಷ್ಠ ಜೊತೆ ಹೋಗ್ತಾನ ಅಥವಾ ಭಾಗ್ಯ ಜೊತೆ ಅದೇ ಮನೆಗಿರ್ತಾನ ಅಂತ ನೋಡಬೇಕಾಗಿದೆ. ಅಕಸ್ಮಾತ್ ಭಾಗ್ಯ ಜೊತೆ ಅವನು ತಾಂಡವ್ ಮನೇಲಿ ಉಳಿದ್ರೆ ಶ್ರೇಷ್ಠ ಯಾವ ರೀತಿ ಮುಂದೆ ನಿರ್ಧಾರ ಮಾಡ್ತಾಳೆ? ಶ್ರೇಷ್ಠ ತಾಂಡವ್ನ ಬಿಟ್ಟು ಹೋಗ್ತಾಳ ಅಥವಾ ಶ್ರೇಷ್ಠ ತಾಂಡವ್ನ ಪಡೆದೇ ತೀರಬೇಕೆಂದು ಹಠ ಮಾಡಿ ಮತ್ತೆ ಅವನು ವಾಪಸ್ ಮನೆಗೆ ಕರೆದುಕೊಂಡು ಹೋಗ್ತಾಳ ಅಂತ ಕಾದು ನೋಡಬೇಕು. ನಿಮಗೂ ಕೂಡ ಈ ಎಪಿಸೋಡ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಾಂಡವ್ಗೆ ಅಡುಗೆ ಚೆನ್ನಾಗಿಲ್ಲ, ಊಟ ಇಲ್ಲ, ಇದೆಲ್ಲ ತೊಂದರೆಗಳಿಂದ ನನಗೆ ಭಾಗ್ಯನೇ ಗ್ರೇಟ್ ಅಂತ ಅಂದ್ಕೊಂಡಿಲ್ಲ, ಆದರೆ ನನಗೆ ಶ್ರೇಷ್ಠ ಜೊತೆ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ವಾಪಸ್ ಬಂದಿದ್ದಾನೆ. ಅವ್ರಿಗೆಲ್ಲರಿಗೂ ಗೊತ್ತಿದೆ ಶ್ರೇಷ್ಠ ಬುದ್ಧಿ ಅವನಿಗೆ ಅರಿವಾಗಿದೆ, ಅದಕ್ಕೆ ಇಲ್ಲಿ ವಾಪಸ್ ಬಂದಿದ್ದಾನೆ ತಾಂಡವ್ ಅಂತ. ಆದರೆ ತಾಂಡವ್ ಈಗ ಶ್ರೇಷ್ಠ ಮತ್ತೆ ಬಂದು ಕರಿತಾ ಇದ್ದಾಳೆ. ತಾಂಡವ್ ಹೋಗ್ತಾನಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.